ಮನೆ ಬಗ್ಗೆ ಒಂದು ಹೊಸ ಬಾಂಬು ಅದು ನಿಮಗೆ ಹೊಸ ಅದು ವಿಚಾರ ಹಳೆಯದೇ ಅದು ಯಾವುದಪ್ಪ ಬಾಂಬು ಅಂದರೆ ನಾವು ಮನೆಯನ್ನು ಕಟ್ಟತಕ್ಕಂತಹ ವಿಚಾರದಲ್ಲಿ ಅಂದರೆ ಕಟ್ಟಡ ಅಂತ ನಾವು ಏನು ಹೇಳ್ತೀವಿ ಕಟ್ಟಡಕ್ಕೆ ನಿಜವಾದ ಹೆಸರು ಯಾವುದು ಅಳತೆ ಯಾವುದು ಅಂತಕ್ಕಂಥ ವಿಚಾರನೆ ನಾವು ಇನ್ನು ತಿಳ್ಕೊಂಡಿಲ್ಲ ತಿಳ್ಕೊಳಕ್ಕೆ ಆಗಿಲ್ಲ ಯಾರೂ ಹೇಳ್ತಿಲ್ಲ ಪಂಚಾಂಗದಲ್ಲಿ ಇನ್ನೂ ಪ್ರಿಂಟ್ ಆಗಿಲ್ಲ ಯಾವುದು ಪುಸ್ತಕದಲ್ಲೂ ಕೂಡ ಈ ವಿಚಾರ ಇಲ್ಲ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಇದಕ್ಕೆ ಬೇಕಾದಷ್ಟು ನಿರಶನಗಳ ಅನುಸಾರವಾಗಿ ಬೇಕಾದಷ್ಟು ನಾವು ಮಾಡಿಸಿರ್ತಕ್ಕಂಥ ಮನೆಗಳಲ್ಲಿ ಇವತ್ತು ಹೇಳ್ತಾ ಇರ್ತಕ್ಕಂಥ ಸತ್ಯ ಇರುತ್ತೆ ನಮ್ಮ ಮೂಲಕ ಯಾರು ಮನೆಯನ್ನು ಕಟ್ಟಿಸಿದ್ದಾರೆ ಅವರಿಗೆ ಇವತ್ತು ಹೇಳ್ತಕ್ಕಂಥ ಯಾಕೆಂದ್ರೆ ಇವ್ರು ಹೇಳ್ಬಿಟ್ರೆ ಹೆಂಗೆ ನಂಬ್ಕೊಳ್ಳೋದು ಅಂತ ಕೆಲವೊಂದು ಅನುಮಾನ ಬರುತ್ತೆ ಅದು ಹೆಂಗೆ ಒಪ್ಕೋಬೇಕು ನಾನು ಈ ಥರದ್ದು ಇದೇ ನಮ್ಮ ಮೂಲಕ ಮನೆ ಮಾಡಿಸಿದಾಗ ಇದು ಸತ್ಯ ಇರತ್ತೆ ಯಾಕೆ ಬೇರೆಯವ್ರ ಬಗ್ಗೆ ನಾನು ಹೇಳೋದು ಬೇಡ ಇದರ ನಿದರ್ಶನವನ್ನು ಬೇಕಾದ್ರೆ ತಿಳ್ಕೊಬೋದು ಸಾಕಷ್ಟು ವಿಚಾರಗಳನ್ನ ಆವಾಗವಾಗ ತೋರಿಸ್ತಾ ಇರ್ತೀನಿ ಏನಪ್ಪ ಅದು ಅಂದರೆ ಅದಕ್ಕೆ ಹೆಸರು ಏನು ಅಂದರೆ ಮನೆಯ ನಿವೇಶನದ ಅಳತೆ ನಿವೇಶನದ ಅಳತೆ ಒಂದೇ ಆಗಿರಬೇಕು ಈಗ ನಮ್ಮ ನಿವೇಶನದ ನಾವು ಮಣಿಯ ಕಟ್ಟುತ್ತಿರುವ ಮನೆಯ ನಿವೇಶನ ಸ್ವಾಮಿ ಉದ್ದ ಇಷ್ಟು ಅಗಲ ಇಷ್ಟು ಇದು ಇಲ್ಲ ಪ್ರಪಂಚದ ಇತಿಹಾಸದಲ್ಲಿ ಉದ್ದ ಇಷ್ಟು ಆಗಲ್ಲ ಎಷ್ಟು ಇದು ಮನೆ ಅಲ್ಲ ಅಮ್ಮ ಈ ವರದಿ ಇವತ್ತಿಂದಲ್ಲ ಇದು ಈ ಕ್ಯಾನ್ಸರ್ ರೋಗ ಬಂದಿರೋದು ಇವತ್ತಿಂದಲ್ಲ ಎಷ್ಟು ಸಾವಿರಾರು ವರ್ಷಗಳಿಂದ ಈ ಕ್ಯಾನ್ಸರ್ ರೋಗನ ಅದು ಯಾವ ಪ್ರಿಂಟ್ ಮಾಡಿ ಇಟ್ಬಿಟ್ನೋ ಗೊತ್ತಿಲ್ಲ ಯಾವುದರಲ್ಲಿ ಆಗಲಿ ಉದ್ದ ತುಂಡ ಹೆಚ್ಚು ಕಮ್ಮಿ ಬೇಕೇ ನಮ್ಮ ಮನುಷ್ಯನಿಗೆ ಬೇಡ ಗುರುಜಿ ಪ್ರಶ್ನೆ ತಾನೇ ಇದು ಹೌದು ನಾವೇ ಹಾಕೋತಾ ಇದ್ದೀವಿ ಮತ್ತೆ ಮನೆ ಅಳತೆ ಹೇಗಿರಬೇಕು ಅನ್ನೋ ಸತ್ಯವನ್ನು ಇವತ್ತು ನಿಮ್ಮ ಮುಂದೆ ಹೇಳ್ತೇನೆ ಅಳತೆ ಅನ್ನೋದು ಒಂದಾಗಬೇಕು ಅಳತೆಗನುಸಾರವಾಗಿ ಆ ಮನೆ ಶಕ್ತಿದಾಯಕವಾಗಿರಬೇಕು ಅಂದರೆ ಇರ್ತಕ್ಕಂಥ ಕಟ್ಟಡದ ಆಳ ಕಟ್ಟಡದ ಆಳದಲ್ಲಿ ಅಂದರೆ ಫೌಂಡೇಶನ್ ಎಷ್ಟು ಆಳ ಇರುತ್ತೋ ಎಷ್ಟು ಮಟ್ಟಿಗೆ ಆಳದಲ್ಲಿ ಅದನ್ನು ನಿರ್ಮಾಣ ಮಾಡ್ತಿರೋ ಕಟ್ಟಡದಲ್ಲಿ ಆ ಆಯ ಅಂತಕ್ಕಂಥದ್ದು ಅಳತೆ ಅಂತಕ್ಕಂಥದ್ದು ಆಳ ಅಂತಕ್ಕಂಥದ್ದು ಇದಿಷ್ಟು ಒಂದೇ ಆಗಿರುತ್ತೆ ಇಲ್ಲಿ ಬೇರೆ ಬೇರೆ ಇಲ್ಲ ಈ ಕಡೆಗೆ ಇಷ್ಟು ಈ ಕಡೆಗೆ ಇಷ್ಟು ಇಲ್ಲ ಇದು ಇದನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಳೋದೇನು ಸರಿ ಆದರೆ ಕಟ್ಟಿರೋರು ಪಾಪ ಬೇಜಾರು ಮಾಡ್ಕೋತಾರೆ ಇದು ಏನಪ್ಪಾ ಇದು ಹಿಂಗೆ ಹೇಳ್ಬಿಟ್ರಲ್ಲ ನಮ್ಗೆ ಕಟ್ಬಿಟ್ಟಿದೀವಿ ನಾವು ಏನು ಈಗ ಕಟ್ಸಿರೋರು ಕಟ್ಟಿಸ್ತಾ ಇರೋರು ಎಲ್ರಿಗೂ ಸ್ವಲ್ಪ ಸಮಸ್ಯೆ ಆಗತ್ತೆ ಆದ್ರೆ ಇದನ್ನ ಏನೋ ಅನ್ಕೊಂಡು ತಿಳ್ಕೊಳ್ಳೋದಲ್ಲ ಸ್ವಲ್ಪ ನಿರೀಕ್ಷೆಯಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡೋದಕ್ಕೆ ಪ್ರಯತ್ನ ಮಾಡಿ ಮದುವೆ ಆಗೋಗ್ಬಿಟ್ಟವರಲ್ಲ ಅಂದರೆ ಮುಂದೆ ನೀವು ಇನ್ನೂ ಮದುವೆ ಮಾಡೋದು ಬೇರೆಯವ್ರು ನಿಮ್ಮ ಇರುತ್ತೆ ಆವಾಗಾರ ಎಚ್ಚರಿಕೆ ತೊಗೊಳ್ಳಿ ನೀವು ಮನೆ ಕಟ್ಟುಬಿಟ್ಟಿದ್ರೆ ಅದರಿಂದ ಪರಿವರ್ತನೆ ಆಗಬೇಕು ಅನ್ನೋ ಮನಸ್ಸಲ್ಲೂ ನಿಮ್ಗೆ ಅರ್ಥ ಆಗಲಿ ಅನ್ನೋದಕ್ಕೆ ಇವಾಗ ನಾನು ಇದನ್ನು ಹೇಳಬೇಕಾಗತ್ತೆ ಹೇಳ್ತಾ ಇದ್ದೀನಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಶಕ್ತಿದಾಯಕವಾದ ಮನೆ ಯಾಕದು ಶಕ್ತಿ ಇರಬೇಕು ಶಕ್ತಿ ಹೆಂಗೆ ನಮಗೆ ಗೊತ್ತಾಗೋದು ನಾವು ಊಟ ಮಾಡೋದ್ರಿಂದ ನಮಗೆ ಶಕ್ತಿ ಸಿಕ್ಕತ್ತೆ ಅಂತ ತಿಳ್ಕೊಂಡಿದ್ದೀವಿ ಊಟ ಮಾಡೋದ್ರಿಂದ ಶಕ್ತಿ ಸಿಗುತ್ತೆ ಅಂತ ತಿಳ್ಕೊಂಡಿದ್ದೀವಿ ಇದು ಮೊದಲನೇ ಮೂರ್ಖತನ ಏನು ನಮ್ಮ ದೇಹಕ್ಕೆ ಬೇಕಾದಷ್ಟೆಲ್ಲ ಶಕ್ತಿ ನಾವು ಊಟ ತಿನ್ಬೇಕಾದ್ರೆ ಐದು ಜನಕ್ಕೆ ತಿನ್ನೋದು ಒಬ್ಬನೇ ತಿನ್ಬೇಕಾಗತ್ತೆ ನಮ್ಮ ದೇಹಕ್ಕೆ ಆಹಾರದ ಮೂಲಕನೇ ಶಕ್ತಿ ಬೇಕು ಅಂದರೆ ಮನೇಲಿರೋ ಜನದ್ದೆಲ್ಲ ಒಬ್ಬನೇ ತಿನ್ಬೇಕಾಗತ್ತೆ ಆಮೇಲೆ ಅದು ಕರಗೋದೆ ಅವಾಗ ಅಲ್ವಾ ಆದರೂ ಅನ್ಕೊಂಡಿದೀವಿ ಅನ್ಕೊಳ್ಳಿ ಮತ್ತೆ ಹೇಗದು ಮನೆಯಲ್ಲಿ ಶಕ್ತಿ ಇದ್ದಾಗ ನಿನ್ನ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಶಕ್ತಿದಾಯಕವಾದ ಆಹಾರವನ್ನು ಅಷ್ಟೇ ನೀನು ತೊಗೊಳ್ತೀಯ ಯಾರು ಹಾಕಿದ್ರೂ ಬೇಡ ಅಂತೀಯಾ ನೀನು ತಿನ್ನಬೇಕು ಅನಿಸ್ರು ತಿನ್ಸೋಕ್ಕಾಗಲ್ಲ ಕಾರಣ ಮನೆಯಲ್ಲಿರುವ ಶಕ್ತಿ ನಿನ್ನ ದೇಹಕ್ಕೆ ಬೇಕಾದ ಶಕ್ತಿ ಎಷ್ಟು ಸೇರ್ತು ಸಾಕು ನಿಲ್ಲಿಸು ಅನ್ನಕ್ಕಂಥ ಒಂದು ಸೆನ್ಸನ್ನು ಕ್ರಿಯೇಟ್ ಮಾಡುತ್ತೆ ನಮ್ಮ ದೇಹಕ್ಕೆ ಎಷ್ಟು ವಿದ್ಯುತ್ ಬೇಕೋ ಶಕ್ತಿ ಬೇಕೋ ಅದು ನಾವು ಕೂತು ಊಟ ಮಾಡುವ ಜಾಗದಲ್ಲಿರುವಂತಹ ಶಕ್ತಿ ಆ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ ಜಾಸ್ತಿ ತಿನ್ಬೇಡ ಸಾಕು ನಿನ್ಗೆ ಯಾರೋ ಪೊಲೀಸ್ ನಿಂತ್ಕೊಂಡು ಊಟ ತಿನ್ಸಕ್ ಆಗಲ್ಲ ಹೌದಲ್ಲಮ್ಮ ನಮ್ಮ ಊಟ ನಮ್ಮ ದೇಹಕ್ಕೆ ಎಷ್ಟು ಬೇಕು ಅಂತ ನಮ್ಗೆ ಗೊತ್ತಿಲ್ಲ ರುಚಿ ಇದ್ದಾಗ ಒಂದು ಊಟ ರುಚಿ ಇಲ್ಲದೇ ಇದ್ದಾಗ ಒಂದು ಊಟ ಬೇಜಾರಿದ್ದಾಗ ಒಂದು ಊಟ ಬೇಜಾರ್ ಇಲ್ಲದೆ ಇದ್ದಾಗ ಒಂದು ಊಟ ಏನಮ್ಮ ಈ ತರ ಎಲ್ಲ ನಾವು ವಾಹನ ಬಳಸುವ ಹಾಗಿಲ್ಲ ಯಾಕೆ ಅಂದ್ರೆ ಪೆಟ್ರೋಲ್ ಪೆಟ್ರೋಲ್ಗೆ ಗಾಡಿಗೆ ಪೆಟ್ರೋಲೇ ಹಾಕಿಸ್ಬೇಕು ಅರ್ಜೆಂಟ್ ಅಂತ ಡೀಸೆಲ್ ಹಾಕಕ್ಕೆ ಆಗಲ್ಲ ಹೌದಾ ನಾವು ನಾವಿಷ್ಟು ಕಂಡೀಷನ್ ಹಾಕಿರೋ ಜನ ದುಡ್ಡು ಕೊಡ್ ನಾವು ಕೊಂಡ್ಕೊಳ್ಳೋದ್ರಲ್ಲಿ ನಮ್ಮ ದೇಹಕ್ಕೆ ಎಷ್ಟು ಪ್ರಮಾಣ ಇರಬೇಕು ನೀರು ಆಹಾರ ಅಂತಕ್ಕಂಥದ್ದೇ ನಮ್ಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಬದುಕು ಎಷ್ಟರ ಮಟ್ಟಿಗೆ ಇದೇ ಕರ್ಮದ ಶರೀರ ಎಷ್ಟೋ ಜನ ನೀರು ಕುಡಿಯೋಕ್ಕೆ ಜ್ಞಾಪಕ ಇಲ್ಲ ಸ್ವಾಮಿ ಬಾಟ್ಲು ಮುಂದೆನೆ ಇರ್ತದೆ ನೀರೇ ಕುಡಿಯೋ ಜ್ಞಾಪಕ ಬರಲ್ಲ ಬಾಕ್ಸಲ್ಲಿ ಊಟ ಇರುತ್ತೆ ಮರ್ತುಬಿಟ್ಟು ಮನೆ ವಾಪಸ್ ತಗೋತೀನಿ ಅಲ್ಲಿ ನಮ್ಮ ಫ್ರೆಂಡ್ ತಿನ್ಕೋತಾರೆ ಈ ತರದೆಲ್ಲ ಅವಿವೇಕತನ ಅಂದ್ರೆ ಅಂದರೆ ಸ್ಥಳದಲ್ಲಿರ್ತಕ್ಕಂಥ ಕರೆಂಟ್ ಶಕ್ತಿ ಇದು ದೇಹಕ್ಕೂ ಮನೆಯಲ್ಲಿರ್ತಕ್ಕಂತಹ ಆ ಶಕ್ತಿಗೂ ಅಂದರೆ ನಮ್ಮ ದೇಹದ ಶಕ್ತಿಗೂ ಮನೆಯಲ್ಲಿರುವ ಶಕ್ತಿಗೂ ಹೊಂದಾಣಿಕೆ ಆದಾಗ ನೀವು ಯಾವ ಕಾರಣಕ್ಕೂ ಪರದಾಡ್ತಕ್ಕಂಥ ವಿಚಾರ ಇಲ್ಲ ಇದಕ್ಕೆ ಸಣ್ಣ ಉದಾಹರಣೆ ಏನಂದ್ರೆ